Hello friends, ಈ ವಿಡಿಯೋದಲ್ಲಿ ನಾವು ತ್ರೀ ಹಂಡ್ರೆಡ್ಗಿಂತ ಹೆಚ್ಚಿನ ಡೈಲಿ ಲೈಫ್ನಲ್ಲಿ ಯೂಸ್ ಆಗ್ತಕ್ಕಂತಹ ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಈ ವಿಡಿಯೋವನ್ನು ನೀವು ಕಂಪ್ಲೀಟ್ಲಿ ನೋಡಿದರೆ ಸಾಕು, ನಿಮಗೆ ಕಂಪ್ಲೀಟ್ಲಿ ಇಂಗ್ಲೀಷ್ ಮಾತನಾಡೋ ಬಂದ ಹಾಗೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ. ಚಾನೆಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Without get any more time, let's start the video. First sentence ಈ ರೀತಿಯಾಗಿದೆ: ಅವಳು ಚೆನ್ನಾಗಿ ಹಾಡುತ್ತಾಳೆ. ಈ ವಾಕ್ಯಗೆ ಇಂಗ್ಲಿಷ್ನಲ್ಲಿ ಈ ರೀತಿ ಹೇಳ್ತೀವಿ: She sings well. She sings well. ಅವನು ಕಾಫಿ ಕುಡಿಯುತ್ತಾನೆ. He drinks coffee. He drinks coffee. ನಾಳೆ ಸೋಮವಾರ ಇದೆ. ನಾಳೆ ಸೋಮವಾರ ಇದೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: Tomorrow is Monday. Tomorrow is Monday. ಅದನ್ನು ತೆಗೆದುಕೊಳ್ಳು. Take that. Take that. ನಿನ್ನ ಕೆಲಸ ಮಾಡು. Do your work. Do your work. ನನ್ನ ಜೊತೆ ಬಾ. Come with me. Come with me. ನನ್ನ ಹತ್ತಿರ ಬಾ. ನನ್ನ ಹತ್ತಿರ ಬಾ ಅಂತ ಹೇಳಲಿಕ್ಕೆ Come to me. Come to me ಅಂತ ಹೇಳಬೇಕು. ನನಗೆ ಆಮೇಲೆ ಕರೆ ಮಾಡು. Call me later. Call me later. ನನಗೆ ನಾಳೆ ಭೇಟಿಯಾಗು. Meet me tomorrow. Meet me tomorrow. ಅದನ್ನು ನನಗೆ ಬಿಡು. Leave it to me. Leave it to me. ಅವರನ್ನು ಪ್ರೋತ್ಸಾಹಿಸು. Encourage them. Encourage them. ಅದನ್ನು ನನಗೆ ತೋರಿಸು. Show me that. Show me that. ಜೋರಾಗಿ ಓಡು. Run fast. Run fast. ಅವರ ಜೊತೆ ಮಾತನಾಡು. Speak to them. Speak to them. Next one, ನಮ್ಮನ್ನು ಕಾಪಾಡು. Save us. Save us. ಬಿಲ್ಲನ್ನು ಪಾವತಿಸು. Pay the bill. Pay the bill. ಬಾಗಿಲು ಮುಚ್ಚು. Shut the door. Shut the door ಅಥವಾ Close the door ಅಂತಲೂ ಹೇಳ್ಬೋದು. ಬಾಗಿಲು ಎಳೆಯಿರಿ. Pull the door. Pull the door. ನಮ್ಮನ್ನು ಕ್ಷಮಿಸು. Forgive us. Forgive us. Next sentence, ಮಾತು ಮಾತನಾಡಬೇಡ. ಮಾತನಾಡಬೇಡ ಅಂತ ಹೇಳಲಿಕ್ಕೆ Don't talk. Don't talk. ನಮ್ಮನ್ನು ನಮ್ಮನ್ನು ಹೋಗಲು ಬಿಡು. Let us go. Let us go. ನನಗೆ ನೋಡಲು ಬಿಡು. Let me watch. Let me watch. ಏನಾದರೂ ಮಾಡು. Do something. Do something. ನನಗೆ ಹೇಳಲು ಬಿಡು. Let me tell. Let me tell. ಎಲ್ಲವನ್ನು ತೆಗೆದುಕೊಳ್ಳು.
Take everything. Take everything. ಏನಾದರೂ ಕೊಂಡುಕೋ. Buy anything. Buy anything. ಏನನ್ನು ಮಾಡಬೇಡ. Do nothing. Do nothing. ಎಲ್ಲಿಗೂ ಹೋಗಬೇಡ. Go nowhere. Go nowhere. ಯಾರನ್ನಾದರೂ ಕೇಳು. Ask somebody ಅಥವಾ ask someone ಅಂತಲೂ ಹೇಳ್ಬೋದು. ನೆಕ್ಸ್ಟ್ Sentence ಈ ರೀತಿಯಾಗಿದೆ. ಎಲ್ಲರಿಗೆ ಹೇಳು. ಎಲ್ಲರಿಗೆ ಹೇಳು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. Tell everybody. Tell everybody. ಪ್ರತಿಯೊಬ್ಬರಿಗೆ ಹೇಳು. Tell everyone. Tell everyone. ಎಲ್ಲಾದರೂ ಕೆಲಸ ಮಾಡು. Work somewhere. Work somewhere. ಎಲ್ಲಿಗಾದರೂ ಹೋಗು. Go anywhere. Go anywhere. ಪ್ರತಿಯೊಂದು ಕಡೆ ಹೋಗು. ಪ್ರತಿಯೊಂದು ಕಡೆ ಹೋಗು ಅಂತ ಹೇಳಲಿಕ್ಕೆ Go everywhere. Go everywhere. ಅವನನ್ನು ಬರಲು ಬಿಡು. Let him come. Let him come. ನಿನ್ನ ಕೆಲಸ ಮಾಡು. Do your work. Do your work. ಬಾಗಿಲನ್ನು ತಳ್ಳು. Push the door. Push the door. ನಿನ್ನ ಕೆಲಸ ಶುರು ಮಾಡು. Start your work. Start your work. ನಾನು ಹೇಳಿದಂತೆ ಮಾಡು. What do what I said. Do what I said. Next sentence, ನಾನು ಹೊರಡಬೇಕು. ನಾನು ಹೊರಡಬೇಕು ಅಂತ ಹೇಳಲಿಕ್ಕೆ I should leave. I should leave. ಅಲ್ಲಿ ಯಾರಿದ್ದಾರೆ? Who is there? Who is there? ಸ್ವಲ್ಪ ನೀರು ಕೊಡಿ. Drink some water. Drink some water. ಸ್ವಲ್ಪ ನೀರು ಕುಡಿ ಅಂತ ಹೇಳಲಿಕ್ಕೆ Drink some water ಅಂತ ಹೇಳ್ತೀವಿ. ಏನು ಮಾಡಬೇಕು? What to do. What to do. ಏನು ನೋಡಬೇಕು? What to see. What to see. ನಾವು ಗೆಲ್ಲಲೇಬೇಕು. ನಾವು ಗೆಲ್ಲಲೇಬೇಕು ಅಂತ ಹೇಳಲಿಕ್ಕೆ We must win. We must win. ಇನ್ನೇನು ತಿನ್ನಲಿ? ಇನ್ನೇನು ತಿನ್ನಲಿ ಅಂತ ಹೇಳಲಿಕ್ಕೆ What else to eat? What else to eat? ಇನ್ನೇನು ಮಾಡಲಿ? What else to do? What else to do? ಇನ್ನೇನು ಹೇಳಲಿ? What else to say? What else to say? ನಿನಗೆ ಇನ್ನೇನು ಬೇಕು? What else do you want? What else do you want? Next sentence ಈ ರೀತಿಯಾಗಿದೆ. ಅವನು ಹಣ ಗಳಿಸಲೇಬೇಕು. ಅವನು ಹಣ ಗಳಿಸಲೇಬೇಕು ಅಂತ ಹೇಳಲಿಕ್ಕೆ He must earn money. He must earn money. ಅವಳು ಓಡಲೇಬೇಕು. She must run. She must run. ಅವರು ನಿಲ್ಲಲೇಬೇಕು. They must stop. They must stop. ನೀನು ಬರಲೇಬೇಕು. ನೀನು ಬರಲೇಬೇಕು ಅಂತ ಹೇಳಲಿಕ್ಕೆ You must write. You must write.
ಅವನು ಮಾತನಾಡಲೇಬೇಕು. ಅವನು ಮಾತಾಡಲೇಬೇಕು ಅಂತ ಹೇಳಲಿಕ್ಕೆ he must speak. He must speak ಅಂತ ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ Sentence ಈ ರೀತಿಯಾಗಿದೆ. ನಾವು ಹೋಗಲೇಬೇಕು. We must go. We must go. ನಾನು ಕೆಲಸ ಮಾಡಲೇಬೇಕು. I must work. I must work. ಅವಳು ಓದಲೇಬೇಕು. She must read. She must read. ನೀನು ಇಲ್ಲಿ ಕೂಡಲೇಬೇಕು. You must sit here. You must sit here. ಅವರು ನೋಡಲೇಬೇಕು. They must see. They must see. Next next sentence ಈ ರೀತಿಯಾಗಿದೆ. ನಾನು ಪ್ರಯಾಣಿಸುತ್ತಿದ್ದೇನೆ. ನಾನು ಪ್ರಯಾಣಿಸುತ್ತಿದ್ದೇನೆ ಅಂತ ಹೇಳಲಿಕ್ಕೆ I am travelling. I am travelling. ನಾನು ಸುಧಾರಿಸುತ್ತಿದ್ದೇನೆ. I am improving. I am improving. ನಾನು ಹೋಗುತ್ತಿದ್ದೇನೆ. I am going. I am going. ನಾನು ರಚಿಸುತ್ತಿದ್ದೇನೆ. I am creating. I am creating. ನಾನು ಕೇಳುತ್ತಿದ್ದೇನೆ. ಈ ವಾಕ್ಯಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. I am listening. Listening ಅಂದರೆ ಕೇಳೋದು, ಕಿವಿನಿಂದ ಕೇಳೋದಕ್ಕೆ ಲಿಸ್ನಿಂಗ್ ಅಂತೀವಿ. ನಾನು ಕೇಳುತ್ತಿದ್ದೇನೆ. I am listening. Next sentence, ನಾನು ಬರೆಯುತ್ತಿದ್ದೇನೆ. ನಾನು ಬರೆಯುತ್ತಿದ್ದೇನೆ ಅಂತ ಹೇಳಲಿಕ್ಕೆ I am writing. I am writing. ನಾನು ನೋಡುತ್ತಿದ್ದೇನೆ. ನಾನು ನೋಡುತ್ತಿದ್ದೇನೆ ಅಂತ ಹೇಳಲಿಕ್ಕೆ I am watching. I am watching ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ನಾನು ಓದುತ್ತಿದ್ದೇನೆ. I am reading. I am reading. ನಾನು ಕೊಡುತ್ತಿದ್ದೇನೆ. I am giving. I am giving. ನಾನು ಹೇಳುತ್ತಿದ್ದೇನೆ. I am telling. I am telling. Next sentence ಈ ರೀತಿಯಾಗಿದೆ. ನನ್ನ ಕಡೆ ನೋಡಬೇಕು. ನನ್ನ ಕಡೆ ನೋಡಬೇಡ ಅಂತ ಹೇಳಲಿಕ್ಕೆ don't look at me. Don't look at me. ನನ್ನ ಕಡೆ ನೋಡಬೇಡ. Don't look at me. ನನ್ನನ್ನು ಮತ್ತೆ ಕೇಳಬೇಡ. ನನ್ನನ್ನು ಮತ್ತೆ ಕೇಳಬೇಡ ಅಂತ ಹೇಳಲಿಕ್ಕೆ don't ask me again. Don't ask me again. Next sentence, ಕೋಪ ಮಾಡಬೇಡ. Don't get angry. Don't get angry. ನನ್ನ ಮೇಲೆ ಕೂಗಬೇಡ. Don't shout at me. Don't shout at me. ಮುಂದೆ ಹೋಗಬೇಡ. Don't go ahead. Don't go ahead. ನನ್ನನ್ನು ದ್ವೇಷಿಸಬೇಡ. Don't hate me. Don't hate me. ಇಲ್ಲಿ ಉಗುಳ್ಬೇಡ. Don't spit here. Don't spit here. ಹಾಳು ಮಾಡಬೇಡ. Don't spoil. Don't spoil. ತಡ ಮಾಡಬೇಡ. ತಡ ಮಾಡಬೇಡ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ. Don't be late. Don't be late. ಹಿಂಜರಿಯಬೇಡ. ಹಿಂಜರಿಯಬೇಡ ಅಂದರೆ don't hesitate. Don't hesitate.
Next sentence ಈ ರೀತಿಯಾಗಿದೆ. ಬೇಗ ತೋರಿಸು. Show quickly. Show quickly. ಇದು ಸರಿಯಲ್ಲ. ಇದು ಸರಿಯಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. This is not fair. This is not fair. ನಾನು ಮತ್ತೆ ಬರುತ್ತೇನೆ. I will come again. I will come again. ಯಾರು ಮಾತನಾಡುತ್ತಿದ್ದಾರೆ? Who is speaking? Who is speaking? Next one, ನಿಮ್ಮ ದಿನ ಹೇಗಿತ್ತು? ನಿಮ್ಮ ದಿನ ಹೇಗಿತ್ತು ಅಂತ ಹೇಳಲಿಕ್ಕೆ how was your day? How was your day? Next sentence, ನನ್ನನ್ನು ತಳ್ಳಬೇಡ. ತಳ್ಳಬೇಡ. Don't push me. Don't push me. ನನ್ನನ್ನು ಮುಟ್ಟಬೇಡ. Don't touch me. Don't touch me. Next one, ನನ್ನನ್ನು ಮರೆಯಬೇಡ. Don't forget me. Don't forget me. ನನಗೆ ಹೇಳಬೇಡ. Don't tell me. Don't tell me. ನನ್ನನ್ನು ಕೇಳಬೇಡ. Don't ask me. Don't ask me. Next sentence ಈ ರೀತಿ ಇದೆ. ನಿನ್ನ ಹಿಂದೆ ನೋಡು. Look behind you. Look behind you. ನನ್ನ ಮಾತು ಕೇಳು. Listen to me. Listen to me. ನಾನು ಇವನ ಹಿಂದೆ ಇದ್ದೇನೆ. ನಾನು ಅವನ ಹಿಂದೆ ಇದ್ದೇನೆ. I am behind him. I am behind him. ನಿಮ್ಮ ಕೆಲಸ ಏನು? What is your job? What is your job? ನನಗೆ ಒಂದು ವಿಷಯ ಹೇಳು. Tell me one thing. Tell me one thing. Next sentence, ಒಂದು ನಿಮಿಷ ಕಾಯಿರಿ. Wait a minute. Wait a minute. ಇಲ್ಲಿ ಎಲ್ಲವೂ ಚೆನ್ನಾಗಿದೆ. All is fine here. All is fine here. ನನಗೆ ಅದು ಬೇಡ. I want I don't want that. I don't want that. ನನಗೆ ಖಚಿತವಿಲ್ಲ. I am not sure. I am not sure. Next sentence ಈ ರೀತಿ ಇದೆ. ಇದು ಬಹಳ ಪ್ರಸಿದ್ಧವಿದೆ ಅಂತ ಹೇಳಲಿಕ್ಕೆ it is very famous ಅಂತೀವಿ. It is very famous. Next sentence ಈ ರೀತಿ ಇದೆ. ಮನೆ ಒಳಗೆ ಇರು. ಮನೆ ಒಳಗೆ ಇರು ಅಂತ ಹೇಳಲಿಕ್ಕೆ stay inside the house ಅಂತೀವಿ. Stay inside the house. ಮನೆಯ ಒಳಗೆ ಹೋಗು. Go inside the house. The ಮನೆಯ ಒಳಗೆ ಹೋಗು. Go inside the home. Go inside the home. ನಾನು ನಂತರ ಮಾಡುತ್ತೇನೆ. I will do it later. I will do it later. ನೀನು ನನಗೆ ಹೇಳಬಹುದಿತ್ತು. You could have told me. You could have told me. ನಾನು ನಿನಗಾಗಿ ಮಾಡುತ್ತೇನೆ. I will do it for you. I will do it for you. Next sentence, ದಯವಿಟ್ಟು ಪಕ್ಕಕ್ಕೆ ಸರಿಯಿರಿ. ದಯವಿಟ್ಟು ಪಕ್ಕಕ್ಕೆ ಸರಿಯಿರಿ ಅಂತ ಹೇಳಲಿಕ್ಕೆ please move aside. Please move aside. ಈ ರೀತಿ ಮಾತಾಡಬೇಡ. Don't talk like this. Don't talk like this. ನನಗೆ ನಿದ್ದೆ ಬರುತ್ತಿದೆ. I am feeling sleepy. I am feeling sleepy. ನೀವು ಅಲ್ಲಿಗೆ ಹೋಗುತ್ತೀರಾ? Do you go there? Do you go there? ನಾನು ಅಡುಗೆ ಮಾಡಿದ್ದೇನೆ. I have cooked food. I have cook cooked food. Next sentence ಈ ರೀತಿಯಾಗಿದೆ. ನಾನು ತಯಾರಾಗುತ್ತಿದ್ದೇನೆ. ನಾನು ತಯಾರಾಗುತ್ತಿದ್ದೇನೆ ಅಂತ ಹೇಳಲಿಕ್ಕೆ we are getting ready. ನಾವು ತಯಾರಾಗುತ್ತಿದ್ದೇವೆ. We are getting ready. We are getting ready. ನಾನು ಊಟ ಮಾಡಿದ್ದೇನೆ. I have had food. I have had food. ನೀವು ಕೆಳಗೆ ಬೀಳಬಹುದು. You may fall down. You may fall down. ಬಂದು ಚಹಾ ಕುಡಿಯಿರಿ. Come and have tea. Come and have tea. ನಾನು ಇನ್ನೂ ತಿಂದಿಲ್ಲ. I haven't eaten yet. I haven't I haven't eaten yet. Next sentence, ಅವರು ಹೊರಗೆ ಹೋಗಿದ್ದಾರೆ ಅಂತ ಹೇಳಲಿಕ್ಕೆ they have gone out. They have gone out ಅಂತ ಹೇಳ್ತೀವಿ. ತುಂಬ ನಗಬೇಡ. Don't laugh too much. Don't laugh too much. ನಿಮ್ಮ ಗಮನ ಎಲ್ಲಿದೆ? Where is your attention? Where is your attention? ಅವನು ಎಲ್ಲಿದ್ದಾನೆ? Where is he? Where is he? ಏನು ಮಾಡಬೇಕು? What to do? What to do? Next sentence ಈ ರೀತಿಯಾಗಿದೆ. ನೀವು ಯಾಕೆ ಕೇಳುತ್ತೀರಿ? Why do you ask? Why do you ask? ನನಗೆ ಎರಡು ಇಷ್ಟ. I like both. I like both. Next sentence, ಮುಂದೆ ಏನು? What next? What next? ಏನು ನೋಡಬೇಕು? What to see? What to see? ನಾನು ಇನ್ನೂ ತಿಂದಿಲ್ಲ. I haven't eaten yet. I haven't eaten yet. ನಮ್ಮೊಂದಿಗೆ ಬನ್ನಿ. Come with us. Come with us. ನಮ್ಮೊಂದಿಗೆ ಇರು. Stay with us. Stay with us. ನಾನು ಯಾರು? Who am I? Who am I? ನಾನು ಯಾರನ್ನು ಕೇಳಬೇಕು? Whom should I ask? Whom should I ask? ನಾನು ಎಲ್ಲಿಗೆ ಹೋಗಬೇಕು? Where should I go? Next sentence ಈ ರೀತಿ ಇದೆ. ಅದು ನನಗೆ ಅಲ್ಲ. ಅದು ನನಗೆ ಅಲ್ಲ ಅಂತ ಹೇಳಲಿಕ್ಕೆ that's not for me. That's not for me. ನನ್ನನ್ನು ಒತ್ತಾಯಿಸಬೇಡ. Don't compel me. Don't compel me. ನನಗೆ ಅದು ಇಷ್ಟವಿಲ್ಲ. I don't like that. I don't like that. ಅಲ್ಲಿ ಯಾರಿದ್ದಾರೆ? Who is there?
Who is there? ಯಾವ ವಿಷಯ? Which thing, which thing. Next sentence, ಬೇಗ ಮಾಡು. Do it quick, do it quick. ಅಲ್ಲಿ ನೋಡು. Look there, look there. ಇಲ್ಲಿ ನೋಡು. Look here, look here. ಸುತ್ತಲೂ ನೋಡು ಅಂತ ಹೇಳಲಿಕ್ಕೆ ಲುಕ್ ಅರೌಂಡ್ ಅಂತೀವಿ. ಲುಕ್ ಅರೌಂಡ್, ಸುತ್ತಲೂ ನೋಡು. ನೆಕ್ಸ್ಟ್ Sentence, ನಾನು ಹೊರಡಬೇಕು. I should leave, I should leave. Next sentence ಈ ರೀತಿ ಇದೆ. ನಾನು ನಂಬಿದ ಮಟ್ಟಿಗೆ, ನಾನು ನಂಬಿದ ಮಟ್ಟಿಗೆ ಅಂತ ಹೇಳಲಿಕ್ಕೆ as far as I believe ಅಂತೀವಿ. As far as I believe. ನಾನು ನೋಡುವ ರೀತಿಯಲ್ಲಿ, ನಾನು ನೋಡುವ ರೀತಿಯಲ್ಲಿ ಅಂದರೆ the way I see, the way I see. ನನಗೆ ತಿಳಿದ ಮಟ್ಟಿಗೆ as far as I know. ನನ್ನ ದೃಷ್ಟಿಕೋನದಿಂದ from my point of view, from my point of view. ನೀವು ಒಳ್ಳೆಯ ವ್ಯಕ್ತಿ. You are good person, you are good person. Next sentence, ಸನ್ನೆ ಮಾಡಬೇಡ. Don't gesture, don't gesture. ಹಠಮಾರಿ ಆಗಬೇಡ. Don't be stubborn, don't be stubborn. ಬೂಟುಗಳನ್ನು ತೆಗೆಯಿರಿ. Take off the shoes, take off the shoes. ಬೂಟುಗಳನ್ನು ಹಾಕಿಕೊಳ್ಳಿ. Put on the shoes, put on the shoes. ಇನ್ನೂ ಗೊತ್ತಿಲ್ಲ. Don't know yet, don't know yet. Next sentence, ಯಾವಾಗಿನಿಂದ, ಯಾವಾಗಿನಿಂದ ಅಂತ ಹೇಳಲಿಕ್ಕೆ ಸಿನ್ಸ್ when ಅಂತೀವಿ. ಸಿನ್ಸ್ when. ಅದಕ್ಕಾಗಿಯೇ, that's why, ಅದಕ್ಕಾಗಿಯೇ, that's why. ಏಕೆ ಎಂದು ಗೊತ್ತಿಲ್ಲ. Don't know why, don't know why. ನನ್ನನ್ನು ಮನೆಗೆ ಬಿಡಿ. Drop me home, drop me home. ನೀವು ಅಲ್ಲಿದ್ದೀರಾ? Are you there, are you there. Next sentence, ನಾನು ನಿರಾಕರಿಸುತ್ತಿಲ್ಲ, ನಾನು ನಿರಾಕರಿಸುತ್ತಿಲ್ಲ ಅಂತ ಹೇಳಲಿಕ್ಕೆ I am not refusing, I am not refusing. ಮನೆ ಒಳಗೆ ಇರು. Stay inside the house, stay inside the house. ದಯವಿಟ್ಟು ಪಕ್ಕಕ್ಕೆ ಸರಿಯಿರಿ. Move aside please, move aside please. ನಿನ್ನ ಅಂಗಿ ಹರಿದಿದೆ ಅಂತ ಹೇಳಲಿಕ್ಕೆ your shirt is torn, your shirt is torn. Next sentence, ನಾನು ತಪ್ಪು ಮಾಡಿದೆ. I made a mistake, I made a mistake. Next sentence ಈ ರೀತಿ ಇದೆ. ಇರಲಿ ಬಿಡಿ, ಇರಲಿ ಬಿಡಿ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ. Let it be, let it be, ಇರಲಿ ಬಿಡಿ, let it be. ನನಗೆ ಗೊತ್ತಿತ್ತು. I knew it, I knew it. ಶಾಂತವಾಗು. Calm down, calm down. ಇದನ್ನು ಬದಲಿಸು. Change it, change it. Next sentence, ಅದು ಸತ್ಯ. That's true, that's true.
ಇಲ್ಲೇ ಇರು, ಇಲ್ಲೇ ಇರು ಅಂತ ಹೇಳಲಿಕ್ಕೆ stay here, stay here. ಅಲ್ಲಿ ಸಿಗೋಣ, see you there, see you there. ಅಲ್ಲಿ ನಿಲ್ಲು, stop there, stop there. ಒಳಗೆ, ಒಳಗಡೆ ಇರು, stay inside, stay inside. ಇಲ್ಲಿ ಬಾ, come here, come here. Next sentence ಈ ರೀತಿಯಾಗಿದೆ. ನನಗೆ ತಿಳಿಸು, let me know, let me know. ಈಗ ಇದನ್ನು ಮಾಡು, do it now, do it now. Next sentence, ಏನಾದರೂ ಹೇಳು, say something, say something. ವೇಗವಾಗಿ ಮಾಡು, do fast, do fast. ಆದರೆ ಯಾಕೆ, but why, but why. ಪ್ರಯತ್ನಿಸುತ್ತಲೇ ಇರು, ಪ್ರಯತ್ನಿಸುತ್ತಲೇ ಇರು ಅಂತ ಹೇಳಲಿಕ್ಕೆ ಕೀಪ್ ಟ್ರೈಯಿಂಗ್ ಅಂತೀವಿ, ಕೀಪ್ ಟ್ರೈಯಿಂಗ್. ನೆಕ್ಸ್ಟ್ ಒನ್, ನನಗೆ ಹಸಿವಾಗಿದೆ, I am hungry, I am hungry. ನನಗೆ ನೇರವಾಗಿ ಹೋಗು, ನೇರವಾಗಿ ಹೋಗು, go straight, go straight. ನನ್ನನ್ನು ಕ್ಷಮಿಸಿ, I am sorry, I am sorry. ಎಲ್ಲ ಚೆನ್ನಾಗಿದೆ, all is well, all is well. Next sentence ಈ ರೀತಿಯಾಗಿದೆ. ಇದನ್ನು ಬದಲಿಸು, change it, change it. ಅಲ್ಲಿ ಸಿಗೋಣ, see you there, see you there. ಮತ್ತೊಮ್ಮೆ ಯೋಚಿಸು, keep think again, think again. ಅಲ್ಲಿ ಹೋಗು, go there, go there. ವಿಶ್ರಾಂತಿ ತೆಗೆದುಕೊಳ್ಳಿ, take rest, take rest. ಮತ್ತೆ ಸಿಗೋಣ, see you again, see you again. ಮಾತನಾಡುತ್ತಾ ಇರು, keep talking, keep talking. ಅಲ್ಲಿ ಕುಳಿತುಕೊಳ್ಳಿ, sit there, sit there. ಸರಿಯಾಗಿ ನೋಡಿ, look properly, look properly. ಅನುಮಾನವಿಲ್ಲ ಅಂತ ಹೇಳಲಿಕ್ಕೆ ನೋ ಡೌಟ್ ಅಂತೀವಿ, ನೋ ಡೌಟ್. ನೆಕ್ಸ್ಟ್ Sentence ಈ ರೀತಿಯಾಗಿದೆ. ಒಳ್ಳೆಯ ಉಪಾಯ ಇದೆ ಅಂತ ಹೇಳಲಿಕ್ಕೆ ಗುಡ್ ಐಡಿಯಾ, ಒಳ್ಳೆಯ ಉಪಾಯ, ಗುಡ್ ಐಡಿಯಾ. ಎಲ್ಲರಿಗೆ ಹೇಳು, tell everyone, tell everyone. ಸ್ನಾನ ಮಾಡು, take bath, take bath. ಮತ್ತೆ ಯಾವಾಗ, then when, then when. ಅದನ್ನು ಮುಗಿಸು, finish it, finish it. Next sentence, ಅವನನ್ನು ನಿಲ್ಲಿಸು, stop him, stop him. ನಾನು ಒಪ್ಪುತ್ತೇನೆ, I agree, I agree. ನನ್ನನ್ನು ಕ್ಷಮಿಸು, forgive me, forgive me. ಬಿಟ್ಟು ಬಿಡು, leave it, leave it. ಕಾಳಜಿ ವಹಿಸಿ, take care, take care.
Next sentence ಈ ರೀತಿಯಾಗಿದೆ. ನನಗೆ ಚಹಾ ಬೇಕು. I want tea. I want tea. ಇದು ನನ್ನ bag. This is my bag. ಇದು ನನ್ನ ಬ್ಯಾಗು ಇದೆ ಅಂತ ಹೇಳಲಿಕ್ಕೆ this is my bag ಅಂತ ಹೇಳಬೇಕು. This is my bag. ಎಲ್ಲ ಸರಿಯಾಗಿದೆ. ಎಲ್ಲ ಸರಿಯಾಗಿದೆ ಅಂತ ಹೇಳಲಿಕ್ಕೆ all is well. All is well. ಇದನ್ನು ಓದು. Read this. Read this. ನನಗೆ ಹಸಿವಾಗಿದೆ. I am hungry. I am hungry. ನೇರವಾಗಿ ಹೋಗು. Go straight. Go straight. ಮತ್ತೆ ಪ್ರಯತ್ನಿಸು. Try again. Try again. ಅಲ್ಲಿ ಹೋಗು. Go there. Go there. Next sentence ಈ ರೀತಿಯಾಗಿದೆ. ಪರವಾಗಿಲ್ಲ. ಪರವಾಗಿಲ್ಲ ಅಂತ ಹೇಳಲಿಕ್ಕೆ ನೆವರ್ ಮೈಂಡ್ ಅಂತೀವಿ. ನೆವರ್ ಮೈಂಡ್, ಪರವಾಗಿಲ್ಲ, ನೆವರ್ ಮೈಂಡ್. ನೀವು ಮೊದಲು. You first. You first. ಎಲ್ಲ ಸರಿಯಾಗಿದೆ. All is well. All is well. ನಿಮ್ಮ ಇಷ್ಟದಂತೆ. As you wish. As your wish. ನಾಳೆ ನನಗೆ ಕರೆ ಮಾಡು ಅಂತ ಹೇಳಲಿಕ್ಕೆ call me tomorrow. Call me tomorrow. ನಟಿಸಬೇಡ. Don't pretend. Don't pretend. ಕರೆಗೆ ಉತ್ತರಿಸಿ. Answer the call. Answer the call. ತಡ ಮಾಡಬೇಡ. Don't delay. Don't delay. ಅಗತ್ಯವಿಲ್ಲ. No need. No need. ಸರಿಯಾಗಿ ವರ್ತಿಸಿ. Behave properly. Behave properly. ಪ್ರಯತ್ನಿಸುತ್ತಲೇ ಇರು. Keep trying. Keep trying. ಒಳಗಡೆ ಇರು. Stay inside. Stay inside. Next sentence ಈ ರೀತಿಯಾಗಿದೆ. ವೇಳೆ ಆಯಿತು. ವೇಳೆ ಆಯಿತು ಅಥವಾ ಸಮಯ ಮುಗೀತು ಅಂತ ಹೇಳಲಿಕ್ಕೆ ಟೈಮ್ಸ್ ಅಪ್. Time's up. ನನಗೆ ಗೊತ್ತಿತ್ತು. I knew it. I knew it. ಆಗುವುದೇ ಇಲ್ಲ ಅಂತ ಹೇಳಲಿಕ್ಕೆ no way. No way. Next sentence, ಅದು ಸತ್ಯ. That's true. That's true. ವಿಶೇಷವೇನಿಲ್ಲ. Nothing special. Nothing special. ನನ್ನ ಬಳಿ ಪದಗಳಿಲ್ಲ. I have no words. I have no words. ನನಗೆ ಗೊತ್ತಿಲ್ಲ. I don't know. I don't know. ಮರೆಯಬೇಡ. Don't forget. Don't forget. ತಾಳ್ಮೆಯಿಂದಿರು. Have patience. Have patience. ಇದು ಏನೂ ಅಲ್ಲ. It's nothing. It's nothing. ಇಲ್ಲೇ ಇರು. Stay here. Stay here. ಅದು ಸಾಕು. That's enough. That's enough.
Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಹೆಲ್ಪ್ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.